Biryani biryani paneer biryani. ಇವತ್ತು 100 ಪ್ಲೇಟ್ ಪನ್ನೀರ್ ಬಿರಿಯಾನಿ ಬೇಕು ಅಂತ ಕ್ಯಾಟ್ರಿಂಗ್ ಆರ್ಡರ್ ಸಿಕ್ಕಿದೆ. ಆ 100 ಪ್ಲೇಟ್ ಪನ್ನೀರ್ ಬಿರಿಯಾನಿ ನಾನು ಹೇಗೆ ಮಾಡ್ತೀನಿ ನಮ್ಮ ಹೋಟ್ಲಲ್ಲಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. So ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ನಿಮ್ಮೆಲ್ಲರಿಗೂ ಟೇಸ್ಟ್ ಆಫ್ ಉಪಹಾರದಲ್ಲಿ ಸ್ವಾಗತ. ಬನ್ನಿ ಈಗ ವಿಡಿಯೋದಲ್ಲಿ ಹೋಗೋಣ. ನಾನು ಪನ್ನೀರ್ ಬಿರಿಯಾನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಗೈಸ್, 100 ಪ್ಲೇಟ್ ಬಿರಿಯಾನಿ ಪನ್ನೀರ್ ಬಿರಿಯಾನಿ ಮಾಡೋಕ್ಕೆ ನಾನು ತೊಗೊಂಡಿರೋದು 10 kg Milky Mist paneer ತೊಗೊಂಡಿದ್ದೀನಿ, 2 kg ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಪನ್ನೀರ್ನ ಕ್ಯೂಬ್ಸ್ ಕ್ಯೂಬ್ಸ್ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಯಾಕೆ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಇಲ್ಲಿ ನಿಮಗೆ ಪನ್ನೀರು ತುಂಬ ಪೀಸ್ ಪೀಸ್ ಹಂಗೆ ಸಿಗುತ್ತೆ. ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಈಗ 12 kg ಅಕ್ಕಿನ ಬೇಯಿಸಿ ಇಟ್ಕೊಂಡಿದ್ದೀನಿ. 60% ಬೇಯಿಸಿದೆ ಅಕ್ಕಿನ, ಮತ್ತು ದಮ್ ಕಟ್ಟುವರೆಗೆ ಸರೋಗ್ತದೆ. ಈರುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಸ್ಟಾರ್ ಮೊಗ್ಗು ಇವೆಲ್ಲ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಇಟ್ಟಿದೆ, ಪಾತ್ರೆ ಬಿಸಿಯಾಗಿದೆ. ಅದರಲ್ಲಿ 1 litre Gold Winner sunflower oil ಹಾಕ್ತಾ ಇದ್ದೀನಿ. ಸನ್ಫ್ಲವರ್ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಮಸಾಲೆ ಎಲ್ಲ ಇಟ್ಕೊಂಡಿದ್ನಲ್ಲ ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಗೋಳ್ಸಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು 100 ಪ್ಲೇಟ್ಗೆ ಬಿರಿಯಾನಿ. ಇಲ್ಲಿ ನಾನು ಏನು ಕ್ವಾಂಟಿಟಿ ತೋರಿಸ್ತೀನಲ್ಲ ಅದು 100 ಪ್ಲೇಟ್ಗೆ. ನೀವು ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಮಾಡ್ಕೊಬೇಡಿ. ಶೆಟ್ರು ಇಷ್ಟು ಹೇಳ್ಕೊಟ್ಟಿದ್ದಾರೆ ಅಂತ ಬಿಟ್ಟು ನೀವು 1 kgಗೆ ಅಷ್ಟು ಮಸಾಲೆ ಹಾಕ್ಬಿಟ್ಟು ಬಿರಿಯಾನಿನ ಕೆಡಿಸ್ಕೊಬೇಡಿ ದಯವಿಟ್ಟು. ಈಗ ನೋಡಿ, ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೊಂಡು ರಫ್ ಆಗಿ ರಫ್ ಆಡ್ಸ್ಕೊಂಡಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳುವ. ತುಂಬ ಇಂಪಾರ್ಟೆಂಟು ಅಂದರೆ ಮಾಡುವ ವಿಧಾನ. ಮಸಾಲಾನ ಎಷ್ಟು ಚೆನ್ನಾಗಿ ಮಾಡ್ಕೊತೀರೋ ನಿಮ್ಮ ಬಿರಿಯಾನಿ ಅಷ್ಟು ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. Ladies and gentle guys, biryani ಮಾಡುವಾಗ ಟೊಮೆಟೊ ಜಾಸ್ತಿ ಹಾಕಬೇಡಿ. ಇದರಿಂದ ಟೊಮೆಟೊ ಫ್ಲೇವರ್ ಎಲ್ಲ ಬಂದ್ಬಿಟ್ಟು ಟೊಮೆಟೊ ಬಾತ್ ಆಗ್ಬಿಡುತ್ತೆ. ಆಮೇಲೆ ಬಿರಿಯಾನಿ ಫ್ಲೇವರ್ ನಿಮಗೆ ಸಿಗೋದಿಲ್ಲ. ಆದ್ದರಿಂದ ಟೊಮೆಟೊನ ಕಮ್ಮಿ ಉಪಯೋಗಿಸಿ. ಇವಾಗ ನಾನು ಹಾಕ್ತಾ ಇರೋದು ಕೊತ್ತಂಬರಿ ಸೊಪ್ಪು, ಪುದೀನ, coriander and mint leaves paste ಮಾಡಿಕೊಂಡು ಟೊಮೆಟೊ ಹುರ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಹಾಕ್ಕೊಂಡು ಇನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳುವ. ಫ್ಲೇವರು, ಇದರ ಟೇಸ್ಟು ಎರಡು ಚೆನ್ನಾಗಿ ಬರುತ್ತೆ. ಆಮೇಲೆ ತಿನ್ನುವಾಗ ಈ ಸೊಪ್ಪಿನ ಕಡ್ಡಿ ಸೊಪ್ಪು ಬಾಯಿಗೆ ಸಿಗೋದಿಲ್ಲ, ಸಾಫ್ಟಾಗಿರುತ್ತೆ.
ಎಲ್ಲ ಚೆನ್ನಾಗಿ ಹುರ್ಕೊತಾ ಇದ್ದಂಗೆ ಬಟರ್, ಬೆಣ್ಣೆ, ಅರ್ಧ ಕೆಜಿ ಬೆಣ್ಣೆ ಕೊಡ್ತೀನಿ. ಚೆನ್ನಾಗಿ ಫ್ಲೇವರ್ ಎಲ್ಲ ಬರಲಿ ಮಸಾಲದೊಳಗೆ ಅಂತ 1 ಕೆಜಿ ಎಣ್ಣೆ ಹಾಕಿದೆ ಇಲ್ಲಿ. ಆಮೇಲೆ ಅರ್ಧ ಕೆಜಿ ಬೆಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಮಸಾಲ ಹಾಕ್ತಾಯಿದ್ದೀನಿ. ನಾನು ಆಚಿ ಬಿರಿಯಾನಿ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ, 3 ಪ್ಯಾಕೆಟು, ಅಂದರೆ 150 ಗ್ರಾಮ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಕೊರಿಯಂಡರ್ ಪೌಡರ್, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ chicken masala and turmeric powder also. ಇಷ್ಟನ್ನು ಕೊಟ್ಟು ಬಿರಿಯಾನಿಗೆ ಮಸಾಲ ಸಿದ್ಧಪಡಿಸ್ಕೊತಾ ಇದ್ದೀನಿ. ಈಗ ಮಸಾಲ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಘಮ ಬರ್ತಾ ಇದೆ. ಅರ್ಧ ಲೀಟ್ರು ನಂದಿನಿ ಕರ್ಡ್ ಮೊಸರು ಅರ್ಧ ಕೆಜಿ ಕೊಟ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಗೋಳಿಸ್ಕೊಂಡು ಉಪ್ಪನ್ನು ಕೊಟ್ಟರೆ ಮಸಾಲ ಸಿದ್ಧವಾಯಿತು. ಇದೇ ತುಂಬ ಇಂಪಾರ್ಟೆಂಟ್ ಗಾಯ್ಸ್. ಈ ಮಸಾಲ ನೀವು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊತೀರೋ ನಿಮ್ಮ ಬಿರಿಯಾನಿ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ನಾನು ರೈಸ್ನ ದಮ್ ಕಟ್ಟೋಕ್ಕೆ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಒಟ್ಟಿಗೆ ಮಾಡೋದಾದರೆ ಕಾಮೆಂಟ್ ಮಾಡಿ, ಅದು ಹೇಗೆ ಅಂತ ತಿಳಿಸ್ತೀನಿ. ಈಗ ಪನ್ನೀರ್ ಕ್ಯೂಬ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲಾಗೆ ಉಪ್ಪು ಕೊಟ್ಬಿಟ್ಟು ಈ ಮಸಾಲಾನ ಪನ್ನೀರ್ ನಾನು ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ ಮಸಾಲ ಹಾಕ್ಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಟ್ರೆ ಆಮೇಲೆ ಅದನ್ನು ಬೇರೆ ಬೇರೆಯಾಗಿ ಎರಡು ಇರುತ್ತೆ, ಬಾಕ್ಸಲ್ಲಿ ಹಾಕುವಾಗ ನಮಗೆ ತುಂಬ ಈಸಿ ಆಗುತ್ತೆ. ಪನ್ನೀರು ಮುರಿದೋಗೋದಿಲ್ಲ, ಪೂರ್ತಿ ಕ್ಯೂಬ್ಸ್ ನಿಮಗೆ ಸಿಗುತ್ತೆ. ಅದರಿಂದ ಈ ಒಂದು ಮೆಥಡ್ ತುಂಬ ಈಸಿ. ಯಾಕೆಂದರೆ ನಾನು ಪನ್ನೀರ್ನ ಇದರಲ್ಲಿ ಹಾಕ್ಬಿಟ್ಟು ರೈಸಲ್ಲಿ ಹಾಕ್ಬಿಟ್ಟು ದಮ್ ಕಟ್ಬಿಟ್ರೆ ನಮಗೆ ಪನ್ನೀರಲ್ಲಿ ಜಾಸ್ತಿನೇ ಮುರಿದೋಗ್ಬಿಡುತ್ತೆ ಮತ್ತು ಕ್ವಾಂಟಿಟಿ ನಮ್ಗೆ ಸಿಗೋದಿಲ್ಲ, ಪನ್ನೀರು ಪೀಸ್ಗಳು ಸಿಗೋದಿಲ್ಲ ಒಂದೊಂದಕ್ಕೆ ಎಷ್ಟು ಹಾಕಿದ್ದೀವಿ ಅಂತ. ಅದರಿಂದ ಪನ್ನೀರ್ನು ಬೇರೆ ಕಡೆ ಫ್ರೈ ಮಾಡಿ ಇಟ್ಕೊಂಡು ಆಮೇಲೆ ನಾವು ಮಸಾಲ ಮಾಡಿದ್ದೀವಲ್ಲ, ಆ ಫ್ರೈ ಮಾಡಿರುವ ಪನ್ನೀರ್ ಮೇಲೆ ಸ್ವಲ್ಪ ಮಸಾಲ ಹಾಕಿ ಆಮೇಲೆ ಇನ್ನು ಸ್ವಲ್ಪ ಮಸಾಲಾನ ರೈಸ್ ಮೇಲೆ ಹಾಕಿ ದಮ್ ಕಟ್ಟಬೇಕು. ರೈಸ್ನ ದಮ್ ಕಟ್ತಾ ಇದ್ದೀನಿ, ಬನ್ನಿ.
ಈ ರೀತಿ ಲೆಹರ್ ಲೆಹರ್ ಆಗಿ ನೀವು ರೈಸನ್ನು ಹಾಕ್ಕೊಂಡು ಅದ್ರ ಮೇಲೆ ಮಸಾಲೆ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಮತ್ತು ಹೇಗೆ ಮಾಡಿದ್ರೆ ಚೆಂದ ಬರುತ್ತೆ ಅಂತ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಬಿರಿಯಾನಿ ಮಾಡಬೇಕಾಗ್ತಾ ಇರ್ತದೆ. ಸೊ ಗಾಯ್ಸ್, ನಾನು ತುಂಬಾ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ ಬಿರಿಯಾನಿ ಹೆಂಗೆ ಹೆಂಗೆ ಮಾಡಬೇಕು ಅಂತ. ಅದರಿಂದ ನನಗೆ ಕೆಲಸ ತುಂಬ ಈಸಿ ಆಯಿತು, ಚೆನ್ನಾಗಿ ಬಂತು ಪನ್ನೀರು ಎಲ್ಲನೂ ಸಖತ್ತಾಗಿ ಕೆಲಸ ಬೇಗ ಆಯಿತು. ಆಮೇಲೆ ನೀವೇನಾದರೂ ಪನ್ನೀರ್ ಬಿರಿಯಾನಿ ಮಾಡಬೇಕು ಅಂತ ಇದ್ದರೆ, ನಿಮಗೇನಾದರೂ ಕನ್ಫ್ಯೂಸನ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ನಿಮ್ಮದು ಹೋಟ್ಲಿದೆ, ನೀವು ಹೋಟ್ಲ್ ಬಿರಿಯಾನಿ ನಿಮ್ಗೆ ಆರ್ಡ್ರ್ ಬಂದರೆ ಹೇಗೆ ಮಾಡಬೇಕು, ಎಲ್ಲ ವಿಷಯಗಳನ್ನ ತಿಳಿಸೋಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಸೊ ನೋಡಿ, ಈಗ ಆಯಿತು, ಎಲ್ಲ ರೈಸ್ ಕಟ್ಬಿಟ್ಟು, ಅಂದರೆ ರೈಸ್ ದಮ್ ಕಟ್ಬಿಟ್ಟು ನಮ್ಮ ಪನ್ನೀರ್ ಇತ್ತಲ್ಲ, ಆ ಪನ್ನೀರನ್ನು ಕಂಟೈನರಲ್ಲಿ ಹಾಕೋಣ ಫಸ್ಟು. ಆಮೇಲೆ ಈ ರೈಸನ್ನು ತೊಗೊಂಡು ಕಂಟೈನರ್ ಹಾಕಿ ಮೊಸರು ಬಜ್ಜಿ ಜೊತೆಗೆ ಕೊಟ್ಟರೆ ನಮ್ಮ ಕೆಲಸ ಮುಗೀತು. ಅದೇ ಈಗ ದಮ್ ಕಟ್ತಾ ಇದ್ದೀನಿ. ಈಗ ರೈಸ್ ಎಲ್ಲ ದಮ್ ಕಟ್ಟೋಕ್ಕೆ ರೆಡಿ ಆಯಿತು. ಈಗ ನಾನು ಕೊಡ್ತಾ ಇರೋದು ಸ್ವಲ್ಪ ರೋಸ್ ವಾಟರ್, ಒಂದು 10 ಹನಿಗಳು ರೋಸ್ ವಾಟರ್, ಮತ್ತು ಬಿರಿಯಾನಿ ಫ್ಲೇವರ್ ಒಂದು 10 ಹನಿಗಳು, ಕೆವಡ ವಾಟರ್, ಸ್ವಲ್ಪ ವಿನಿಗರ್, ಲೆಮನ್ ಜ್ಯೂಸ್ ಮತ್ತು ಬಟರ್ ಇನ್ನೂ ಒಂದು ಅರ್ಧ kg butter, ಇನ್ನೊಂದು ಅರ್ಧ kg Nandini ತುಪ್ಪ, ನಂದಿನಿ ಘೀ, ಓಕೆ. ಆಮೇಲೆ fried onion, then dry fruits ಇದ್ರ ಮೇಲೆ ಹಾಕ್ಬಿಟ್ಟು ಇದಕ್ಕೆ ದಮ್ ಕಟ್ಬಿಟ್ರೆ ಬಿರಿಯಾನಿ ಕೆಲಸ ಮುಗೀತು. ಅರ್ಧ kg butter ಹಾಕಿದ್ದೀನಿ, ಅರ್ಧ kg Nandini ತುಪ್ಪ ಹಾಕಿದ್ದೀನಿ. ಆಮೇಲೆ ಡ್ರೈ ಫ್ರೂಟ್ಸನ್ನ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ರೆ ನಮ್ಮ ಕೆಲಸ ಬಿರಿಯಾನಿ ಮಾಡಿದ್ದು ಆಯಿತು. ಸೊ ಗಾಯ್ಸ್, ಇವತ್ತು ಬಿರಿಯಾನಿ ಮಾಡೋರಿಗೆ ಒಂದು ಟೈಮ್ ಬಿರಿಯಾನಿ ಮಾಡ್ಕೊಡೋರಿಗೆ 1,500 2,000 ತೊಗೊತಾ ಇದ್ದಾರೆ.
ಈಗ ದಮ್ ಕಟ್ಟಿದ್ದೀವಿ, ದಮ್ ಬಿಟ್ಟಿದ್ದೀನಿ. ಈಗ ನೀವು ರೈಸನ್ನು ಎತ್ತುವಾಗ, ಮಿಕ್ಸ್ ಮಾಡುವಾಗ ಚೌಟನ್ನ ಅಥವಾ ಏನು ಕುರ್ಪಿ ನೀವು ಹಾಕ್ತಿರೋ ಮಧ್ಯದಲ್ಲಿ ತುರ್ಕಂಗಿಲ್ಲ, ಒಂದು ಸೈಡಿಂದ ಹಾಕಿ ರೈಸ್ನ ಮೇಲ್ಕೆ ಎತ್ಕೊಂಡ್ರೆ ರೈಸು ಮುರಿಯೋದಿಲ್ಲ, ಚೆನ್ನಾಗಿ ಬಿಡಿ ಬಿಡಿಯಾಗಿ ಹುದುದ್ರಾಗಿ ಲಾಂಗ್ ಗ್ರೈನ್ ಹಾಗೆ ಇರುತ್ತೆ. ಸೊ ನಮ್ಮ ಬಿರಿಯಾನಿ ರೆಡಿ ಆಯಿತು. ಕಂಟೈನರಲ್ಲಿ ಪನ್ನೀರ್ ಹಾಕಿತ್ತು, ರೆಡಿಯಾಗಿದೆ. ಈ ರೈಸ್ ಅದರಲ್ಲಿ ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಟ್ಟು ನಮ್ಮ ಕಸ್ಟಮರ್ ಕೊಟ್ಟರೆ ನಮ್ಮ ಕೆಲಸ ಆಯಿತು. Guys, ladies and gentle guys, 100 people 100 plate paneer biryani recipe ಇದಾಗಿ ನಿಮ್ಗೆ ತೋರಿಸ್ತಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. So ladies and gentle guys, thank you so much everybody.